Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈಗ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನನ್ನ weightlossjourneyಯ ಬಗ್ಗೆ ಹೇಳ್ತೀನಿ. ಸಾಕಷ್ಟು ಒಂದು ಫೋರ್ ಫೈವ್ ಡೇಸ್ ಬಗ್ಗೆ ಒಂದು ವಿಡಿಯೋನ ಮಾಡಿದಾಗ ತುಂಬಾ ಜನ ಹೇಳಿದ್ರಿ, ಕಂಟಿನ್ಯೂ ಮಾಡಿ ಮೇಡಮ್ weightloss ಬಗ್ಗೆ, ನಮ್ಗೆ ಸಣ್ಣ ಆಗ್ಬೇಕು ಅಂತ ಇದ್ದೀವಿ. ತುಂಬಾ ಜನ ಕೇಳ್ತಾ ಇದ್ರಿ ಹೇಗೆ weightloss ಅನ್ನ ಮಾಡ್ಬೇಕು, ಯಾವುದೇ ರೀತಿಯಾಗಿ ನಾವು ಆ, ಏನು ನಿಮ್ಗೆ ಗೊತ್ತಿದೆ ಶೇಕ್ಗಳನ್ನ ಕುಡಿದು ಸಣ್ಣ ಆಗ್ಬೇಕು ಅಂತ ಇಲ್ಲ, ಅಥವಾ ಜಿಮ್ಗೆ ಹೋಗ್ಬೇಕು ಅಂತ ಇಲ್ಲ, ಅಥವಾ ಇದೇ ಫುಡ್ ಅನ್ನ ತಿಂದು ನಾವು ಸಣ್ಣ ಆಗ್ಬೇಕು ಅಂತ ಇಲ್ಲ. ಯಾವ ರೀತಿಯಾಗಿ ನಾವು ಮನೆಯಲ್ಲೇ ಕೂತ್ಕೊಂಡು weightloss ಅನ್ನ ಮಾಡ್ಬೋದು ಅಂತ ಕೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಇದು ನನ್ನ ಸ್ವಂತ ಒಪಿನಿಯನ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ನಾನು ನನ್ನ ಹಳೆ ವಿಡಿಯೋದಲ್ಲಿ ನೀವು ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಸೊ ನನ್ನ ಹಳೆ ವಿಡಿಯೋದಲ್ಲಿ ನೀವು ನೋಡಿದ್ರೆ ಗೊತ್ತಾಗತ್ತೆ, ನನ್ನ seventy two something K Gs ಇದೆ. ಈಗ ನನ್ನ ಪ್ರೆಸೆಂಟ್ ವೆಯ್ಟ್ ಬಂದ್ಬಿಟ್ಟು ಫಿಫ್ಟಿ ಸೆವೆನ್ ಕೆ ಜಿಸ್ ಇದ್ದೀನಿ, ಅಂದ್ರೆ fifty seven point twenty five grams ಇದ್ದೀನಿ. ಸೊ ಇದನ್ನ ನಾನು ಮನೆಯಲ್ಲೇ ಕೂತ್ಕೊಂಡು ವರ್ಕೌಟ್ ಮಾಡಿ ಸಣ್ಣ ಆಗಿರುವಂಥದ್ದು, ಯಾವುದೇ ರೀತಿ ಜಿಮ್ಗೆ ಹೋಗಿಲ್ಲ. ಇನ್ನೊಂದು ಹೇಳ್ಬೇಕು ಅಂದ್ರೆ ಯಾವುದೇ ರೀತಿಯಾಗಿ ಶೇಕ್ಗಳನ್ನ ಕುಡ್ದಿಲ್ಲ. ಸೊ ಇದನ್ನ ನಾನು ಕ್ಲಿಯರ್ ಆಗಿ ಹೇಳ್ತೀನಿ, ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ. ಇನ್ ಮುಂದೆ ನಾನು ಡೈಲಿನೂ ಸೊ ಇನ್ನು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಅನ್ನು ಕೊಡ್ತೀನಿ. ಅದ್ರ ಜೊತೆಗೆ ನನ್ನ weightlossjourney ಆಗಿರ್ಬೋದು, ಸ್ಕಿನ್ ಕೇರ್ ಟಿಪ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ಸೊ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಸೊ ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಅಷ್ಟೇ ನಾನು ನಿಮ್ಮನ್ನು ಕೇಳ್ಕೊಳೋದು. ದಯವಿಟ್ಟು ಸಪೋರ್ಟ್ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಹಾಗೆ ಸಪ್ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಇಂಪಾರ್ಟೆಂಟು. ಇನ್ಸ್ಟಾಗ್ರಾಮಲ್ಲೂ ಕೂಡ ಪ್ರತಿಯೊಬ್ಬರು weightloss ಮಾಡ್ಬೇಕು ಅಂತ ಯಾರೆಲ್ಲ ಇದ್ದೀರಾ ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಜೊತೆಗೆ ಕಮೆಂಟಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮಲ್ಲೂ ಕೂಡ ಮಾಡಿ. ಯಾಕಂದ್ರೆ ಕೆಲವೊಂದ್ಸರಿ ನಾನು ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂದ್ರೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ಕೊಂಡು ಕೂಡ ನೀವು ಮ್ಯಾನೇಜ್ ಮಾಡ್ಬೋದು ಅದಕ್ಕೆ. ಸೊ ಮೊದಲನೇದಾಗಿ ಹೇಳ್ತೀನಿ, ಪ್ರತಿಯೊಬ್ಬರ ಹತ್ರ ಕೂಡ ವೆಯ್ಟ್ ಮಿಷನ್ ಇರುತ್ತೆ ಅಥವಾ ಇಲ್ದೇನೂ ಕೂಡ ಇರ್ಬೋದು. ಪ್ರತಿಯೊಬ್ರು ಕೂಡ weightloss ಮಾಡ್ಬೇಕಂದ್ರೆ ವೆಯ್ಟ್ ಮಿಷನ್ ತಗೊಂಡ್ಲೇಬೇಕು ಅಂತ ಇಲ್ಲ, ನಿಮ್ಗೆ ಅನುಕೂಲ ಆದ್ರೆ ತಗೊಳ್ಳಿ. ಯಾಕಂದ್ರೆ ಕೆಲವ್ರ ಹತ್ರ ಈಗ ತೌಸಂಡ್ ರುಪೀಸ್ ಟೂ ತೌಸಂಡ್ ರುಪೀಸ್ಗೂ ಕೂಡ ವೆಯ್ಟ್ ಮಿಷನ್ ಸಿಗತ್ತೆ, ಟೆನ್ ತೌಸಂಡ್ಗೂ ಕೂಡ ವೆಯ್ಟ್ ಮಿಷನ್ ಸಿಗತ್ತೆ, ಅದೇ ತರ ತ್ರೀ ಹಂಡ್ರೆಡ್ ರುಪೀಸ್ಗೂ ವೆಯ್ಟ್ ಮಿಷನ್ ಸಿಗತ್ತೆ. ಎಲ್ಲಾ ಕಡೆಯಲ್ಲೂ ಸಿಗುವಂತ ವೆಯ್ಟ್ ಮಿಷನ್ ಒಂದೇ ಆಗಿರುತ್ತೆ, ಬಟ್ ಕ್ವಾಂಟಿಟಿ ಕ್ವಾಲಿಟಿಯಲ್ಲಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೇನೆ. ಸೊ ಈಗ ನಿಮ್ಗೆ ಏನಾದ್ರು ವೆಯ್ಟ್ ಸಣ್ಣ ಆಗ್ಬೇಕು ಅಂದ್ರೆ ಮೊದಲನೇದಾಗಿ ಒಂದು ವೆಯ್ಟ್ ಮಿಷನ್ ಇಟ್ಕೊಳ್ಳಿ. ವೆಯ್ಟ್ ಮಿಷನ್ ಇಲ್ವೇ ಇಲ್ಲ ಅಂದ್ರೆ ನಿಮ್ಮ ನಿಮ್ಗೆ ಗೊತ್ತಿರುತ್ತೆ ಒಂದು ಡ್ರೆಸ್ ಸ್ಟಿಚಿಂಗ್ ಆಗಿರುವಂತ ಡ್ರೆಸ್ಸು, ನಿಮ್ಗೆ ಒಂದು ಬಾಡಿ ಸ್ಟ್ರಿಚರ್ ಇರುವಂತ ಡ್ರೆಸ್ ಏನಾಗಿರುತ್ತೆ, ಟೈಟ್ ಆಗಿರುತ್ತೆ ಅಥವಾ ಲೂಸ್ ಆಗಿರುತ್ತೆ. ಈ ತರ ಆಗಿ ಒಂದು ಬಟ್ಟೆಯನ್ನ ಅಳತೆ ತರ ಇಟ್ಕೊಂಡಿರಿ. ಸೊ ನೀವು ಅಥವಾ ಒಂದು ಟೇಪ್ ಬರುತ್ತಲ್ವಾ, ಬಟ್ಟೆ ಹೊಲಿತೀರಲ್ವಾ ನೀವು, ಬಟ್ಟೆ ಹೊಲಿಯೋರ ಹತ್ರ ಟೇಪ್ ಸಿಗತ್ತೆ, ಒಂದು ಟ್ವೆಂಟಿ ಫೈವ್ ರುಪೀಸ್ ಸಿಗಲ್ಲ, ಒಂದು ಸುತ್ತಳತೆಯ ಟೇಪ್ ಸಿಗತ್ತೆ, ಅದನ್ನ ಕೂಡ ನೀವು ಇಟ್ಕೊಳ್ಬೋದು.
ಮೊದಲನೇದಾಗಿ ನೀವೇನ್ ಮಾಡ್ಬೇಕಂದ್ರೆ ಪ್ರತಿ ದಿನ ಬೆಳಗ್ಗೆ ಸೊ ಎದ್ದು ನೀವು ಮೈಂಡಲ್ಲಿ ಫಿಕ್ಸ್ ಮಾಡ್ಕೋಬೇಕು ನೈಟ್ ಮಲಗಬೇಕಾದ್ರೆ ಏನಂತ ಅಂದ್ರೆ ನಾನು ಇನ್ಮೇಲಿಂದ ವೆಯ್ಟ್ ಲಾಸನ್ನು ಮಾಡಬೇಕು. ಸೊ ನಮ್ಮ ಹೈಟಿಗೆ ಎಷ್ಟು ವೆಯ್ಟ್ ಬೇಕಾಗುತ್ತೆ ಅಷ್ಟೇ ನಮ್ಮ ಹೈಟು ಇರಬೇಕಾಗತ್ತೆ. ಇಲ್ಲಾಂದ್ರೆ ಥೈರಾಯ್ಡ್ ಸ್ಟಾರ್ಟ್ ಆಗುತ್ತೆ, P C O D start ಆಗುತ್ತೆ ಹೆಣ್ಮಕ್ಳಿಗಾದ್ರೆ. ನಿಮ್ಮೆಲ್ಲರಿಗೂ ಈಗ ಬಾಯ್ಸ್ಗೂ ಕೂಡ ಪಿ ಸಿ ಓ ಸಾರಿ ಬಾಯ್ಸ್ಗೂ ಕೂಡ ಈಗ ಏನಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಥೈರಾಯ್ಡ್ ಸ್ಟಾರ್ಟ್ ಆಗಿದೆ. ಸೊ ಇದೇ ರೀತಿಯಾಗಿ ಹೆಣ್ಮಕ್ಳಲ್ಲೂ ಕೂಡ ಸಾಕಷ್ಟು ಜನರಲ್ಲಿ ಥೈರಾಯ್ಡ್ ಇರೋದ್ರಿಂದ ಸೊ ಮನೆಯಲ್ಲೇ ಕೂಡ ಥೈರಾಯ್ಡ್ ಸಮಸ್ಯೆಯನ್ನು ಕೂಡ ನಾವು ಗುಣಪಡಿಸ್ಕೊಳ್ಬೋದು. ಹಾಗೇನೆ ಈಗ ಪಿ ಸಿ ಓ ಡಿ ಹೆಣ್ಮಕ್ಳಿಗೆ ಆದ್ರೆ ಪ್ರತಿಯೊಂದು ಪ್ರಾಬ್ಲಮ್ಗಳು ಒಂದೊಂದೇ ಒಂದೊಂದೇ ರೀತಿಯಲ್ಲಿ ಸ್ಟಾರ್ಟ್ ಆಗುತ್ತೆ. ಮದುವೆ ಆಗಿರ್ಲಿ ಅಥವಾ ಮದುವೆ ಆಗದೆ ಇರಲಿ, ಸೊ ಈ ರೀತಿ ಆಗುತ್ತೆ. ಮದುವೆ ಆದ್ಮೇಲೆ ಏನಾಗುತ್ತೆ, ಮಕ್ಳಿಗೆ ಹೆಣ್ಮಕ್ಳಿಗೆ ಹಾರ್ಮೋನಲ್ಸ್ ಚೇಂಜಸ್ ಆಗುತ್ತೆ. ಮಗು ಆದ್ಮೇಲೆ ಬಾಡಿ ವೆಯ್ಟ್ ತನ್ನಂತಾನೆ ಹೆಚ್ಚಾಗತ್ತೆ, ಕೆಲವರಿಗೆ ಡೌನ್ ಕೂಡ ಇರುತ್ತೆ. ಇನ್ನು ಕೆಲವರು ದಪ್ಪ ಆಗ್ಬೇಕು ಅಂತ ಟ್ರೈ ಮಾಡ್ತಾ ಇರ್ತಾರೆ, ಇನ್ನು ಕೆಲವರು ಸಣ್ಣ ಆಗ್ಬೇಕು ಅಂತ ಟ್ರೈ ಮಾಡ್ತಾ ಇರ್ತಾರೆ. ಸೊ ಅದು ಆಟೋಮೆಟಿಕ್ಲಿ ಆಗ್ತಾ ಇರುತ್ತೆ. ಇನ್ನು ಮಹಿಳೆಯರು ಏನಾಗ್ತಾರೆ, ಫೀಡ್ ಮಾಡ್ತಾ ಇರ್ತಾರೆ. ಫೀಡ್ ಸ್ಟಾಪ್ ಆದ ತಕ್ಷಣ ಕೂಡ ಮಹಿಳೆಯರಲ್ಲಿ ಹಾರ್ಮೋನಲ್ಸ್ ಚೇಂಜಸ್ ಆಗೋದ್ರಿಂದ ಬಾಡಿ ತನ್ನಂತಾನೆ ವೆಯ್ಟ್ ಗೇನ್ ಆಗುತ್ತೆ, ಈ ತರ ಕೂಡ ಆಗುತ್ತೆ. ಇನ್ನು ಕೆಲವು ಮಹಿಳೆಯರಿಗೆ ಹೇರ್ ಫಾಲ್ ಕೂಡ ಆಗುತ್ತೆ. ಈ ರೀತಿ ಸಮಸ್ಯೆಗಳು ಕೂಡ ಹೆಚ್ಚಾಗುತ್ತೆ. ನಾವು ತಿನ್ನುವಂತ ಫುಡ್ ಕ ಇರುತ್ತೆ, ಆ ಫುಡ್ ಅಲ್ಲಿ ಕೂಡ ನಾವು ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಒಂದು ವಿಚಾರವನ್ನ ನಾನು ಹೇಳ್ತಾರೆ ಸ್ನೇಹಿತರೆ, ಈ ಟೈಮ್ ಏನು ಈ ಬೇಸಿಗೆಗಾಲ ಇದೆಯಲ್ಲ, ಇದು ಬೇಸಿಗೆಗಾಲದಲ್ಲಿ ನಿಮ್ಗೆ ನಿಮ್ಮ ವೆಯ್ಟ್ ಲಾಸ್ ಅನ್ನ ಕಡಿಮೆ ಮಾಡ್ಕೊಳ್ಲಿಕ್ಕೆ ಸರಿಯಾದ ಸಮಯ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ನೀವು ಕೇಳ್ಬೋದು. ಯಾಕೆ ಅಂದ್ರೆ ಬೇಸಿಗೆಗಾಲದಲ್ಲಿ ನಮಗೆ ಜಾಸ್ತಿ ಕ್ರೇವಿಂಗ್ಸ್ ಇರಲ್ಲ, ಜೊತೆಗೆ ಜಾಸ್ತಿ ಆಯಿಲ್ ಐಟಮ್ ತಿನ್ಬೇಕು ಅಂತ ಅನ್ಸಲ್ಲ. ಹಾಗೇನೆ ನಮಗೆ ಜಾಸ್ತಿ ಹಣ್ಣುಗಳನ್ನ ತಿನ್ಬೇಕು ಅನ್ಸುತ್ತೆ, ಯಾಕಂದ್ರೆ ಬಾಯಾರಿಕೆ ಆಗ್ತಾ ಇರತ್ತೆ. ಹಾಗೆ ನೀರ್ ಜಾಸ್ತಿ ಕುಡಿಬೇಕು ಅನ್ಸುತ್ತೆ. ಹಾಗೆ ನಮ್ಗೆ ಏನ್ ಅನ್ಸುತ್ತೆ, ತಣ್ಣಗಿರೋದು ಏನಾದ್ರು ತಿನ್ಬೇಕು ಅನ್ಸಿದಾಗ ನಾವು ಜಾಸ್ತಿ ಚೂಸ್ ಮಾಡೋದೇನೋ ಆ ಜ್ಯೂಸ್ ಆಗಿರ್ಬೋದು, ಜೊತೆಗೆ ನಿಮ್ಗೆ ಹಣ್ಣುಗಳನ್ನು ತಿನ್ನುವಂಥದ್ದಾಗ್ಲಿ ಅಥವಾ ನೀರುಗಳನ್ನ ಜಾಸ್ತಿ ಕುಡಿಯುವಂಥದ್ದು ಆಗುತ್ತೆ. ಆದ್ಮೇಲೆ ಊಟನೂ ಜಾಸ್ತಿ ತಿನ್ನಕ್ಕಾಗಲ್ಲ ಬೇಸಿಗೆಗಾಲದಲ್ಲಿ, ಲಿಮಿಟ್ ಆಗಿ ತಿಂತೀವಿ. ಈಗ ಮಳೆಗಾಲ ಚಳಿಗಾಲ ಕಂಪೇರ್ ಮಾಡಿದ್ರೆ ಬೇಸಿಗೆಗಾಲದಲ್ಲಿ ನಾವು ಕಮ್ಮಿನೇ ಊಟ ಮಾಡೋದಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಈಗ ನಿಮ್ಗೆ ಯಾರಿಗೆಲ್ಲ ವೆಯ್ಟ್ ಲಾಸ್ ಮಾಡೋಕ್ಕೆ ಒಂದು ಬೆಸ್ಟ್ ಟೈಮ್ ಅಂದ್ರೆ ಇದು ಬೇಸಿಗೆಗಾಲ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಬೇಕು ಅಂತಿದ್ರೆ ನಿಜವಾಗ್ಲೂ ರೆಡಿಯಾಗಿ ಎದ್ದೇಳಿ ವೆಯ್ಟ್ ಲಾಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಮೊದಲನೇದಾಗಿ ನಾನು ಹೇಳ್ತೀನಿ ಸ್ನೇಹಿತರೆ, ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ರೆ ನಿಮ್ಗೆಲ್ಲರಿಗೂ ಕೂಡ ಒಂದು ಒಂದು ಕನ್ಫರ್ಮ್ ಆಯ್ತು ಅನ್ಸುತ್ತೆ ನಿಮ್ಮ ಪ್ರೆಸೆಂಟ್ ವೆಯ್ಟ್ ಎಷ್ಟಿದೆ ಅನ್ನೋದನ್ನ ಮೊದಲು ನೋಡ್ಕೊಳ್ಳಿ. ಸೊ ವೆಯ್ಟ್ ಎಷ್ಟಿದೆ ಅಂತ ನೋಡಿಕೊಂಡು ಬೆಳಗ್ಗೆ ಒಂದು ಟೈಮನ್ನು ಅಲಾರಾಮ್ ಅಥವಾ ಎಕ್ಸಾಕ್ಟ್ ಆಗಿ ಕೆಲ ಮಹಿಳೆಯರು ಈಗ ಐದು ಗಂಟೆಗೆ ಹೇಳ್ತಾರೆ, ಯಾಕಂದ್ರೆ ಮಕ್ಕಳಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಬೇಕು ಅಥವಾ ಊಟ ರೆಡಿ ಮಾಡಬೇಕು, ತಿನ್ನಿಸ್ಬೇಕು, ಉಣಿಸ್ಬೇಕು, ಸ್ನಾನ ಮಾಡಿಸ್ಬೇಕು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು. ಇನ್ನು ಕೆಲವು ಮಹಿಳೆಯರು ಮನೆಯಲ್ಲೇ ಆ ಮಕ್ಕಳನ್ನ ನೋಡಿಬಿಟ್ಟು ಮನೇಲಿರುವಂಥವ್ರಿಗೆ ಅಡುಗೆ ಮಾಡಬೇಕು, ದನ ಕರು ಎಲ್ಲ ಇರುತ್ತೆ, ಅದನ್ನೆಲ್ಲ ನೋಡಬೇಕಾಗತ್ತೆ. ಸೊ ಇಲ್ಲಿ ನಾನು ಹೇಳ್ತಾ ಇರುವಂಥ weightlossjourney ಹೇಗೆ ಅಂದ್ರೆ ಸ್ನೇಹಿತರೆ, ನೀವು ಹಳ್ಳಿಲಿದ್ರೂ ಮಾಡ್ಬೋದು, ಸಿಟಿಲಿದ್ರೂ ಕೂಡ ಮಾಡ್ಬೋದು, ಅಥವಾ ಮನೆಯಲ್ಲೇ ಇದ್ರೂ ಕೂಡ ಮಾಡ್ಬೋದು, ನೀವು ವರ್ಕಿಗೆ ಹೋಗ್ತಾ ಇರೋರು ಕೂಡ ಮಾಡ್ಬೋದು. ಸೊ ಸ್ನೇಹಿತರೆ, ನೀವು ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀರಾ, ನಾನಿಲ್ಲಿ ಮೊದಲನೇದಾಗಿ ಹೇಳ್ತೀನಿ, ನಿಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋರು ಒಂದು ಒಂದು ಗಾಜಿನ ಪಾತ್ರೆಯನ್ನ ತಗೊಳ್ಳಿ, ಗಾಜಿನ ಏನಂತಾರೆ ಕಪ್ಪನ್ನ ತಗೊಳ್ಳಿ, ಈ ರೀತಿಯಾಗಿರುವಂಥ ಒಂದು ಕಪ್ಪನ್ನ ತಗೊಳ್ಳಿ. ಸೊ ಈ ಕಪ್ಪಗೆ ನಾನು ಏನೇನು ಹಾಕಬೇಕು ಅಂತ ಸೈಡಲ್ಲಿ ವಿಡಿಯೋ ಹಾಕ್ತೀನಿ ನೋಡಿ ಸ್ನೇಹಿತರೆ. ಫಸ್ಟ್ ನೀವೇನು ಹಾಕಿ ಒಂದು ಗ್ಲಾಸ್ ನೀರನ್ನ ತಗೊಳ್ಳಿ. ಸೊ ಈ ಥರ ಇದ್ರೆ ಓಕೆ, ಇಲ್ಲಾಂದ್ರೆ ನಿಮ್ಮ ಹತ್ರ ಯಾವುದು ಸ್ಟೀಲ್ ಇದ್ರೆ ಸ್ಟೀಲು, ಅಥವಾ ನಿಮ್ಮ ಹತ್ರ ಗಾಜಿಂದಿದ್ರೆ ಗಾಜಿಂದು ಒಂದು ಬಾಟಲ್ ಎಷ್ಟು ಸಾಧ್ಯ ಆಗತ್ತೋ ಗೊತ್ತು, ಒಂದು ಲೀಟ್ರ್ ಇದ್ರೂ ತುಂಬಾನೇ ಓಕೆ ಅಂತಾನೆ ಹೇಳ್ಬೋದು. ಸೊ ಈ ತರ ಒಂದು ಬಾಟಲ್ನ ತಗೊಳ್ಳಿ. ಸೊ ಬಾಟಲ್ ಇಲ್ಲ ಅಂದ್ರೆ ನೀವು ಆರಾಮಾಗಿ ಪ್ಲಾಸ್ಟಿಕ್ ಆದಷ್ಟು ಗಾಜಿಂದು ಯೂಸ್ ಮಾಡಿ ಅಂತ ನಾನು ರೆಕಮೆಂಡ್ ಮಾಡ್ತೀನಿ. ಸೊ ಒಂದು ಬಾಟಲ್ಗೆ ಸೊ ನಾನು ಇಲ್ಲಿ ವಿಡಿಯೋನ ಹಾಕ್ತೀನಿ ನೋಡ್ಬೋದು. ಮೊದಲು ಜಿಯಾ ಸೀಡ್ಸ್ ಅನ್ನ ಹಾಕಿ, ನಂತರ ಮೂರರಿಂದ ನಾಲ್ಕು ಏನು ಪುದೀನ ಇರುತ್ತಲ್ವಾ, ಸೊ ಪುದೀನ ಎಲೆಗಳನ್ನ ಹಾಕಿ, ಎಲೆಗಳಂದ್ರೆ ಕುಡಿ ತರ ಬರುತ್ತಲ್ಲ ಅದನ್ನೊಂದು ನಾಲ್ಕು ಹಾಕಿ, ಅಥವಾ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಬೋದು. ಆ ನಂತರ ಕುಕುಂಬರ್ ಸೌತೆಕಾಯಿ ಏನಿರುತ್ತೆ, ಸೌತೆಕಾಯಿನ ನಾಲ್ಕರಿಂದ ಐದು ಪೀಸು ರೌಂಡ ರೌಂಡವಾಗಿ ಕಟ್ ಮಾಡಿ ಆ ಪೀಸನ್ನು ಕೂಡ ನೀರಿನೊಳಗೆ ಹಾಕಿ, ಯಾವುದೇ ರೀತಿ ಸಿಪ್ಪೆಯನ್ನ ರಿಮೂವ್ ಮಾಡಬೇಡಿ. ಹಾಗೆ ಲೆಮನ್, ನಿಂಬೆಹಣ್ಣು ಪ್ರತಿಯೊಬ್ಬರು ಮನೇಲೂ ಕೂಡ ಇರುತ್ತೆ ನಿಂಬೆ ಹಣ್ಣನ್ನ. ಸೊ ಈಗ ಒಂದು ನಿಂಬೆಹಣ್ಣು ಅಂದ್ರೆ ನಾಲ್ಕು ಭಾಗ ಮಾಡ್ತೀರಾ ಅಥವಾ ಕಾಲು ಭಾಗ ಮಾಡಿ ಆ ನಿಂಬೆ ಹಣ್ಣನ್ನು ಕೂಡ ಹಾಕ್ಬಿಟ್ಟು ಓವರ್ ನೈಟ್ ಅಲ್ಲಿ ನೀವು ಡಿಪ್ ಮಾಡಿಡಿ, ಅಂದ್ರೆ ನೀರಿನೊಳಗೆ ಪೂರ್ತಿಯಾಗಿ ಈ ರೀತಿ ಮಿಕ್ಸ್ ಮಾಡಿಡಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ನೀವು ಸೊ ಬಿಸಿನೀರು ಕುಡಿತೀರಲ್ವಾ, ಸೊ ಬಿಸಿನೀರು ಕುಡಿದ್ಮೇಲೆ ಇದನ್ನ ನೀವು ಕುಡಿಬೋದು. ಸೊ ನಿಮ್ಗೆ ಟೇಸ್ಟ್ ಕೂಡ ಸೂಪರ್ ಆಗಿರುತ್ತೆ, ಹಾಗೆ ಕುಡಿಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ನಿಮ್ಗೆ ಯಾವಾಗೆಲ್ಲ ನೀರು ಕುಡಿಬೇಕು ಅನ್ಸುತ್ತೋ ಆಗ ಈ ಡ್ರಿಂಕ್ ಅನ್ನ ಕುಡಿತಾ ಬನ್ನಿ. ಇದು ವೆಯ್ಟ್ ಲಾಸ್ಗೆ ತುಂಬಾನೇ ಹೆಲ್ಪ್ಫುಲ್ ಮಾಡುತ್ತೆ. ಸೊ ಇದು ಕುಡಿದ್ರೆ ಮಾತ್ರ ವೆಯ್ಟ್ ಲಾಸ್ ಆಗುತ್ತೆ ಅಂತ ನಾಳೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಈ ಟೈಮಲ್ಲಿ ನಿಮ್ಗೆ ಬೇಸಿಗೆಗಾಲ ಆಗಿರೋದ್ರಿಂದ ಜಿಯಾ ಸೀಡ್ಸ್ ಏನಿರುತ್ತೆ ನಿಮ್ಮ ಬಾಡಿಯನ್ನ ಕೂಲ್ ಮಾಡುತ್ತೆ, ಜೊತೆಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು, ಸ್ಕಿನ್ಗೆ ಇಂಪಾರ್ಟ್ ತುಂಬಾ ಒಳ್ಳೇದು, ಹಾಗೇನೆ ಹೇರ್ಗೂ ಕೂಡ ತುಂಬಾನೇ ಒಳ್ಳೇದು. ಸೊ ಲೆಮನ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತೆ ಸ್ಕಿನ್ಗೆ ಎಷ್ಟು ಒಳ್ಳೇದು, ಹಾಗೆ ದೇಹಕ್ಕೂ ಕೂಡ ಒಳ್ಳೇದು. ಹಾಗೆ ಕುಕುಂಬರ್ ಕೂಡ ಹೌದು, ಪುದೀನ ಕೂಡ ಹೌದು. ಹಾಗೆ ಇದಕ್ಕೆ ನೀವು ಅರ್ಧ ಇಂಚಿನಷ್ಟು ಶುಂಠಿಯನ್ನ ಹಾಕ್ಬೇಕಾಗತ್ತೆ. ಈ ಶುಂಠಿಯನ್ನ ಹಾಕಿದಾಗ ಈ ಸಿಪ್ಪೆಯನ್ನ ರಿಮೂವ್ ಮಾಡಿ ಶುಂಠಿ ಹಾಕಿ, ಕ್ಲೀನ್ ಆಗಿದ್ರೆ ಸಿಪ್ಪೆ ಸಮೇತನೇ ಹಾಕಿ. ನೀವು ಸಿಪ್ಪೆ ಸಮೇತ ಹಾಕಿದಾಗ ಅಥವಾ ಸಿಪ್ಪೆಯನ್ನ ರಿಮೂವ್ ಮಾಡದೆ ಹಾಗೆ ಹಾಕಿದಾಗ ಏನಾಗುತ್ತೆ, ಅದರಲ್ಲಿ ಇರುವಂತ ಲಿಕ್ವಿಡ್ ಏನಿರುತ್ತೆ ಬಿಟ್ಕೊಳಲ್ಲ. ಆದಷ್ಟು ಏನ್ ಮಾಡಿ ಅರ್ಧ ಇಂಚು ಶುಂಠಿಯನ್ನು ತಗೊಂತೀರಾ, ಅದನ್ನ ಜಜ್ಜಿಬಿಟ್ಟು ಹಾಕಿ. ಆಗ ಏನಾಗುತ್ತೆ, ಸೊ ಅದರಲ್ಲಿರುವಂತಹ ರಸ ಇರ್ಬೋದು ಪ್ರತಿಯೊಂದು ಕೂಡ ಬೇರ್ಪಟ್ಟಾಗಿ ನೀರಿನೊಳಗೆ ಮಿಕ್ಸ್ ಆಗುತ್ತೆ. ಆಗ ನಿಮಗೆ ಕುಡಿಲಿಕ್ಕೂ ಕೂಡ ಚೆನ್ನಾಗಿರುತ್ತೆ, ಸೊ ಆರೋಗ್ಯಕ್ಕೂ ಕೂಡ ಒಳ್ಳೇದು. ಸೊ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ನಮ್ಮ ಗ್ಯಾಸ್ಟ್ರಿಕ್ ನಿರ್ವಹಣೆ ಮಾಡುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ, ಸ್ಕಿನ್ ಚೆನ್ನಾಗಾಗತ್ತೆ, ಹಾಗೆ ಇಮ್ಯುನಿಟಿ ಕೊಡುತ್ತೆ. ಸೊ ಪ್ರತಿಯೊಂದು ಕೂಡ ನಮಗೆ ಹೆಲ್ಪ್ಫುಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ನೇ ನಾನು ಹೇಳಿರುವಂಥದ್ದು. ಸೊ ವಿಡಿಯೋನ ಸೈಡಲ್ಲಿ ಹಾಕಿರ್ತೀನಿ, ಪ್ರತಿಯೊಬ್ರು ಕೂಡ ಈ ಥರ ಮಾಡ್ಕೊಂಡು ಕುಡೀರಿ. ಹಾಗೆ ಬೆಳಗ್ಗೆ ಎದ್ದು ಕುಡಿದ ನಂತರ, ಸೊ ಈಗ ನೀರು ಅಥವಾ ಏನೋ ಕುಡ್ದಿರ್ತೀರಲ್ವ, ಕುಡಿದ ನಂತರ ಏನು ಮಾಡಿ, ಸೊ ಮತ್ತೆ ಇದಕ್ಕೆ ನೀರನ್ನ ಫುಲ್ ಮಾಡಿ ಫುಲ್ ಮಾಡಿ ಅಥವಾ ಏನೋ ಒಂದು ಕ್ಯಾಪ್ ಇರುತ್ತಲ್ವ ಅದನ್ನ ಮುಚ್ಚಿಡಿ. ನಿಮಗೆ ಯಾವಾಗ ನೀರು ಕುಡಿಬೇಕು ಅನ್ಸುತ್ತಾ, ಒಂದು ಫಿಫ್ಟೆ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಹಾಫ್ ಅನ್ ಅವರ್ ಬಿಟ್ಟು ಆಗ ಈ ನೀರನ್ನೇ ಮತ್ತೆ ಕುಡೀರಿ. ಸೊ ಮತ್ತೆ ಇದು ಖಾಲಿ ಆದ ತಕ್ಷಣ ಮತ್ತೆ ಹಾಕಿ. ಆಗ ನೀವೇನು ಮಾಡ್ತೀರಾ, ಮತ್ತೆ ಓವರ್ ನೈಟ್ ಸಂಜೆ ಆದಮೇಲೆ, ಸೊ ನೀವು ನಾ ರಾತ್ರಿ ಮಲಗೋ ಟೈಮಲ್ಲಿ ಯಾವ ಟೈಮಲ್ಲಿ ಹಾಕಿರ್ತೀರಲ್ವ ಹಿಂದ್ಗಡೆ ಹಿಂದಿನ ದಿನ ರಾತ್ರಿ, ಅದೇ ಟೈಮಲ್ಲಿ ಏನು ಮಾಡಿ ಮತ್ತೆ ಇದನ್ನೆಲ್ಲ ಪೂರ್ತಿಯಾಗಿ ಸೌತೆಕಾಯಿ ತಿನ್ನೋದ್ರೆ ತಿನ್ನಿ, ಲೆಮನ್ನ ಹಿಂಡ್ಬಿಟ್ಟು ಕುಡೀರಿ. ಶು ಈಗ ಪುದೀನ ಸೊಪ್ಪನ್ನು ತಿನ್ನೋಕ್ಕಾಗಲ್ಲ, ಅವಾಗ ಅದು ಸ್ವಲ್ಪ ಬಾಡ್ದಂಗೆ ಆಗಿರುತ್ತೆ, ಸೊ ಬಿಸಿಲು ಆಗಿರೋದ್ರಿಂದ. ಸೊ ಅದನ್ನೆಲ್ಲ ಬಿಸಾಕ್ಬಿಟ್ಟು ಮತ್ತೆ ಫ್ರೆಶ್ ಆಗಿರೋಂಥದ್ದನ್ನ ಹಾಕಿ. ಲೆಮನ್ನು, ಜಿಯಾ ಸೀಡ್ಸು, ಹಾಗೇನೆ ಏನು ಪುದೀನ ಸೊಪ್ಪು ಆಗಿರ್ಬೋದು, ಜೊತೆಗೆ ಶುಂಠಿ, ಇದನ್ನೆಲ್ಲಾನು ಫ್ರೆಶ್ ಆಗಿ ಹಾಕಿ. ಮತ್ತೆ ಇದು ಜಿಯಾ ಸೀಡ್ಸ್ ಏನಿರುತ್ತೆ, ಈ ಜಿಯಾ ಸೀಡ್ಸ್ನ ಪೂರ್ತಿಯಾಗಿ ಕುಡೀರಿ, ಮತ್ತೆ ಚೆಲ್ಲಕ್ಕೆ ಹೋಗ್ಬೇಡಿ, ವೇಸ್ಟ್ ಮಾಡಬೇಡಿ. ಸೊ ಈ ರೀತಿಯಾಗಿ ನಿಮ್ಮ ಡಯಟನ್ನು ಮೊದಲನೇದಾಗಿ ಸ್ಟಾರ್ಟ್ ಮಾಡಿ. ಹಾಗೇನೆ ಬೆಳಗ್ಗೆ ಎದ್ದ ನಂತರ ಎಕ್ಸಸೈಸನ್ನು ಮಾಡಲಿಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಎಕ್ಸಸೈಸನ್ನು ಮಾಡಿ. ಸೊ ಯಾವ ಯಾವ ರೀತಿ ಎಕ್ಸಸೈಸನ್ನು ಮಾಡಬೇಕು, ಯಾವ ಎಕ್ಸಸೈಸನ್ನು ಮಾಡಿದ್ರೆ ನಿಮ್ಮ ಬೆಳ್ಳಿ ಫ್ಯಾಟ್ ಆಗಿರ್ಬೋದು, ಸೊ ನಿಮ್ಮ ಚೆಸ್ಟ್ ಹತ್ರ ಇರುವಂಥ ಫ್ಯಾಟ್ಗಳಾಗಿರ್ಬೋದು, ಹಾಗೆಯೇ ಕೈ, ಕೆಲವರಿಗೆ ಕೈ ಜಾಸ್ತಿ ದಪ್ಪ ಇರುತ್ತೆ ಅದಾಗಿರ್ಬೋದು, ಹಾಗೆಯೇ ಈ ಕತ್ತೇನಿರುತ್ತೆ ಇದು ಜಾಸ್ತಿ ಡಬಲ್ ಚಿನ್ ಥರ ಬಂದಿರುತ್ತೆ, ಅದು ಕಡಿಮೆ ಆಗಲಿಕ್ಕೆ. ಸೊ ನಾಳಿನ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋನ ದಯವಿಟ್ಟು ಫಾಲೋ ಮಾಡಿ, ಹಾಗೇನೆ ಪ್ರತಿಯೊಂದು ವಿಡಿಯೋಗಳನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನ ಮಾತ್ರ ಮಾಡಬೇಡಿ, ಯಾಕೆಂದರೆ ನಾನು ಏನು ಊಟ ಮಾಡ್ತೀನಿ, ಏನು ತಿಂತೀನಿ ಅನ್ನೋದನ್ನ ಸೊ ಇಲ್ಲಿ ನಾನು ಮನೆಯಲ್ಲೇ ಸಿಗುವಂಥ ಐಟಮ್ಗಳನ್ನ ನಿಮ್ಗೆ ಹೇಳೋಂಥದ್ದು. ನಾನು ಅಂಗಡಿ ಹೋಗಿ ಇದನ್ನೇ ತಂತೀನಿ ಅಥವಾ ಇದನ್ನೇ ಮಾಡಿ ಅಂತ ನಾನು ಹೇಳಲ್ಲ, ಯಾಕಂದ್ರೆ ನನ್ನ ಓನ್ ಎಕ್ಸ್ಪೀರಿಯನ್ಸಿಂದ ಹೇಳ್ತೀನಿ. ಯಾಕಂದ್ರೆ ನಿಮ್ಗೆ ಗೊತ್ತಿರತ್ತೆ, ಈಗ ಎಲ್ಲ ಕಡೆಯಲ್ಲೂ ಶೇಕ್ ಕುಡೀರಿ, ಶೇಕ್ ಕುಡೀರಿ, ಶೇಕ್ ಕುಡಿದು ಊಟ ಬಿಟ್ಬಿಟ್ಟು ಯಾರಿಗೂ ಕೂಡ ಡಯಟ್ ಮಾಡೋಕ್ಕಾಗಲ್ಲ. ಸೊ ನನಗಂತೂ ಫಸ್ಟ್ ಆಫ್ ಆಲ್ ಆಗಲ್ಲ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಯಾರು ದಪ್ಪ ಇದ್ರು, ಅವ್ರೇನಾದ್ರು weightloss ಮಾಡಲಿಕ್ಕೆ ಒಳ್ಳೆ ಸರಿಯಾದ ಟೈಮ್ ಒಂದು ಟೈಮನ್ನು ಆರಿಸ್ತಾ ಇದ್ರೆ ದಯವಿಟ್ಟು ಇದು ಸರಿಯಾದ ಟೈಮು, ದಯವಿಟ್ಟು ಅವರಿಗೂ ಕೂಡ ಹೇಳಿ, ಅವರು ಕೂಡ weightloss ಮಾಡ್ಕೊಳಕ್ಕೆ ಸ ಒಳ್ಳೆ ಸರಿಯಾದ ಸಮಯ, ಹಾಗೇನೆ weightlossನ್ನು ಆಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.